ಶಿವ ಶಿವ. ಇದೇ ಮುಖ ನೋಡಿ ನೋಡಿ ಬೇಜಾರಾಗಿರ್ಬೇಕಲ್ಲ, ಅದೇ ಮುಖ ಏನು ಮಾಡಲಿ? ಮುಖ ಬದಲಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ನೋಡ್ರಿ. ನಿಮಗಾರ ಬದಲಿ ಬೇಕು, ಬದಲಿ ಬದಲಿ ಮುಖ ನೋಡಬೇಕು. ಅದಕ್ಕೆ ನೀವು 108 ಮುಖ ನೋಡ್ತೀರಿ. ಅದ್ರಾಗ ನಮ್ಮಂಥ ಹುಡುಗಾಡಿದ ಸೌಂದರ್ಯ ಇಲ್ಲ, ಚೈತನ್ಯ ಇಲ್ಲ, ಏನೂ ಇಲ್ಲ. ಮತ್ತು ನಾನು ಹೆಣ್ಣು ಅಲ್ಲ, ಒಬ್ಬ ಯುವತಿ ಅಲ್ಲ, ಚಂದ ಸುಂದರಿ ಅಲ್ಲ, ಹೌದಲ್ಲ? ಮತ್ತು ನಮ್ಮನ್ನೇನು ನೋಡ್ತೀರಿ ನೀವು? ನಿಮ್ಮ ಮುಖ ಇದ್ದು ಹೊಸ ಹೊಸ ಹುಡುಗಿಯರ ಮುಖ, ಹೊಳೆಯತಕ್ಕಂಥ ಮುಖ, ನಖರ ಮಾಡ್ತಕ್ಕಂಥ ಮುಖ, ನಾಟಕ ಮಾಡ್ತಕ್ಕಂಥ ಆ್ಯಕ್ಟಿಂಗ್, ಭಾಳ ಬೇಗ ಬಲಿ ಬೀಳ್ತೀರಿ ನೀವು ನಾಟಕಗಳಿಗೆ. ಆ ನಾಟಕ ಮಾಡೋದು ನನಗೆ ಗೊತ್ತಿಲ್ಲ. ಅದೇ ಮುಖ ನೋಡಿ ನೋಡಿ ಬೇಜಾರಾಗ್ಯದ. ಅದಕ್ಕೆ ಸಹಿತ ಅನಿವಾರ್ಯ ನೀವು ಕೇಳಲೇಬೇಕು. ಯಾಕಂದ್ರೆ ನನ್ನಲ್ಲಿರೋದು ನಿಮ್ಮಲ್ಲಿಲ್ಲ, ನಿಮ್ಮಲ್ಲೆಲ್ಲ ಅಷ್ಟೇ ಅಲ್ಲ, ಎಷ್ಟೋ ಜನರಲ್ಲಿಲ್ಲ. ನನ್ನಲ್ಲಿ ಏನದ ನನಗೆ ಗೊತ್ತದು, ಅದನ್ನು ಕೊಡಕತ್ತೀನಿ. ಆತ್ಮೀಯರೇ, ಶರಣು ಶರಣಾರ್ಥಿ. ಇವತ್ತು ಬೆಳಗ್ಗೆ ಬೆಂಗಳೂರವರೊಬ್ಬರು ಫೋನ್ ಮಾಡಿದರು, ಬೆಂಗಳೂರು ಸಾಧಕರು. ನಾ ಹೇಳಿಲ್ಲ, ನೂರಾರು ನೂರಾರು ಅನ್ನೋಕ್ಕಿಂತ 1700ಕ್ಕೂ ಮಿಕ್ಕಿ ವಿಡಿಯೋ ಕ್ಲಿಪ್ಗಳದಾವ. ಎಲ್ಲವನ್ನು ಇನ್ನೂ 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 ಖಾಲಿಯಾಗಿಲ್ಲ. ನನ್ನ ಈ ಮಿದುಳೆಂಬ ಭಂಡಾರ, ಜ್ಞಾನ ಭಂಡಾರ ಖಾಲಿಯಾಗಿಲ್ಲ, ಖಾಲಿ ಆಗೋದೂ ಇಲ್ಲ ಅದು. ಅಷ್ಟು ಅದ್ಭುತ ಪರಮಾದ್ಭುತ ಜ್ಞಾನ ಒಳಗೆ ಯಾವ ಜನ್ಮದ ಪುಣ್ಯವೋ ಏನೋ ತುಂಬೈತಿ, ತುಂಬಿ ತುಳುಕಾಕತ್ತೈತಿ. ಅದು ಖಾಲಿ ಆಗಲಿ ಶಕ್ಕಿಲ್ಲ. ಈ 1700 ವಿಡಿಯೋ ಕ್ಲಿಪ್ನೊಳಗೆ ಯಾವುದೋ ಒಂದಿಷ್ಟು ಕ್ಲಿಪ್ಗಳು ಅವನ ಮೇಲೆ ಪರಿಣಾಮ ಆಗ್ಯಾವ. ಗುರುಜಿ, ನೀವರ ಭಯಂಕರ ದೂರದಿರಿ, ನಾವು ಬೆಂಗಳೂರು ಮೈಸೂರಾಗದೀವಿ, ಹೌದಾ? ನಾನೊಬ್ಬ IT worker, ಹೀಗಾಗಿ ನಾನು ಬೆಂಗಳೂರು ಮೈಸೂರು ಅಡ್ಡಾಡ್ತಿರ್ತೀನಿ, ನನಗೆ ಅಲ್ಲಿ ಬರಲಿಕ್ಕೆ ದೂರ ಆಗುತ್ತೆ, ಅದಕ್ಕೆ ನಾ ಒಂದಿಷ್ಟು ಮಂದಿ ಕೂಡಿಸ್ತೀನಿ, ಅದಕ್ಕೆ ನೀವು ಇಲ್ಲೇ ಬಂದು ಅದನ್ನು ನಿಮ್ಮ ಜ್ಞಾನವನ್ನು ಕೊಡಲಿಕ್ಕೆ ಶಕ್ಯವಾ ಅಂತ ತಿಳ್ಕೊಂಡು ಕೇಳಿಕೊಂಡ. ಅವಾಗ ನನಗನಿಸಿದ್ದು, ಹೌದಲ್ಲ, ಇಷ್ಟು ಸಣ್ಣ ಒಂದು ಪರಿಕಲ್ಪನೆ ಸಹಿತ ನನಗೆ ಬಂದಿಲ್ಲಲ್ಲ. ಮೊದಲು ನಾನು ಪ್ರಾರಂಭದಲ್ಲಿ ಆಶ್ರಮ ಮಾಡೋಕ್ಕಿಂತ ಪ್ರಾರಂಭದೊಳಗೆ ಅಡ್ಡಾಡಿದ್ದೇ ಅಡ್ಡಾಡಿದ್ದು. ನೀವಿರುವಲ್ಲಿಗೆ ಬಂದ ಜ್ಞಾನವನ್ನು ಕೊಡ್ತಿದ್ದೀನಿ ರೀ ಬಿಕಾರಿ ಥರ. ತಗೋರಿಪ್ಪ, ನಾನು ಜ್ಞಾನವನ್ನು ಹಂಚ್ತಾ ಇದ್ದೆ, ಬಿಕಾರಿ ಅಂತಲ್ಲ, ಮಾರೋರ್ ಥರ. ಹೇಗೆ ಹೊತ್ಕೊಂಡು ಇದನ್ನು ಶಾಲ್ ತೊಗೊಂತೀರೇನ್ರಿ, ರಗ್ ತೊಗೊಂತೀರೇನ್ರಿ, ಹಾಲು ತೊಗೊಂತೀರೇನ್ರಿ, ಮಜ್ಜಿಗೆ ತೊಗೊಂತೀರೇನ್ರಿ, ಬೆಲ್ಲ ತೊಗೊಂತೀರೇನ್ರಿ, ಜೋಳ ತೊಗೊಂತೀರೇನು ಅಂತ ಹೊತ್ಕೊಂಡು ಮಾರ್ತಾರಲ್ಲ, ಹಂಗೆ ನಾನು ಹೊತ್ಕೊಂಡು ಮಾರವಾಗಿದ್ದೆ. ಯೋಗ ಜ್ಞಾನವನ್ನು ಕರದಲ್ಲಿ ಹೊಕ್ಕಿದ್ದೆ, 10 ದಿವಸ ಕ್ಯಾಂಪ್ ಮಾಡ್ತಿದ್ದೆ, ಕೊಟ್ಟಷ್ಟು ಇಸ್ಕೊಂಬರ್ತಿದ್ದೆ. ಕೊಟ್ಟಷ್ಟು ಅನ್ನೋಕ್ಕೇನು, ಏನು ಕೊಡಬೇಕ್ರಿ ಅಂತಿದ್ರು, ತಿಳಿದಟ್ಟು ಹಾಕ್ರಿ ಅಂತಿದ್ದೆ. ಜೋಳಿಗೆ ಒಂದು ಡಬ್ಬಿ ಇಡ್ತಿದ್ದೆ, ಇದ್ರೆ ಹಾಕ್ರಿ ಅಂತಿದ್ದೆ, ಇಷ್ಟೇ. ಎಂದೆಂದೂ ನಾನು ಇಂತಿಷ್ಟು ಕೊಡ್ರಿ ಅಂತ ಕೇಳಲೇ ಇಲ್ಲ ರೀ.
ನೀವು 1 ರೂಪಾಯಿ ಕೊಟ್ಟರು ಮಹಾಪ್ರಸಾದ ಅಂತಿದ್ದೆ. ಅಂಥ ಬಂದು ದುಡ್ಡಿನೊಳಗೆ ನನ್ನ ಪಗಾರದೊಳಗೆ ದುಡಿದು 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 ಹಣ್ಣಾಗಿ ಹಣ್ಣಾಗಿ ಸಣ್ಣಾಗಿ ಈ ಆಶ್ರಮ ಒಂದು ಮೂರ್ತ ಸ್ವರೂಪಕ್ಕೆ ಬಂದುಬಿಡ್ತು. ಹೆಂಗೆ ಬಂತು ನನಗೆ ಗೊತ್ತಿಲ್ಲ. ಅದಕ್ಕೆ ನಾ ಪರಮಾತ್ಮ ಮಾಡಿದ್ದು ಅಂತೀನಿ. ಯಾಕೆ ಪರಮಾತ್ಮ ಮಾಡಿದ್ದಪ್ಪ ಅಂತಂದ್ರೆ, ನನ್ನ ದುಡಿಮೆಯ ಜೊತೆಗೆ ಬಾಕಿ ಏನು ಬಂತು ಮಹಾಪ್ರಸಾದ ನೀವು ಕೊಟ್ಟದ್ದು. ನನ್ನ ಜ್ಞಾನ ತೊಗೊಂಡ್ರಿ, ಒಂದಿಷ್ಟು ಕೊಟ್ರಿ, ನಾ ಕೇಳಲಿಲ್ಲ, ಕೇಳದೆ ನೀವೇನು ಕೊಟ್ಟಿಲ್ಲ, ಅದಕ್ಕೆ ಮಹಾಪ್ರಸಾದ ಅಂತೀನಿ. ಅದನ್ನು ಹಾಕಿ ಹಾಕಿ ಆಶ್ರಮ ಕಟ್ಟಿದೆ. ಬಟ್ 10 ರೂಪಾಯಿ ಯಾರಿಂದಲೂ ನಾ ಕೇಳಲಿಲ್ಲ. ನಾ ಕಟ್ಟಕತ್ತೀನಿ ಕೊಡ್ರಪ್ಪ ಅಂತ ಒಂದೇ ಒಂದು ಸಲ ಒಬ್ಬರು ಕೇಳಿಲ್ಲ. ಗೊತ್ತಾ? ಕಟ್ಟಿದೆ. ಕಟ್ಟಿದ ಮೇಲೆ ಈ ಹಂತಕ್ಕೆ ಬಂದಿದೆ. ಯಾವ ಹಂತಕ್ಕೆ ಬಂದಿದೆಪ್ಪ ಅಂದ್ರೆ, ಇವತ್ತು ಎಷ್ಟು ಕೋಟಿ ಕಿಮ್ಮತ್ತಾಗುತ್ತೋ ಗೊತ್ತಿಲ್ಲ ಆಶ್ರಮದ್ದು. ಮೊದಲು ಕೆಲವು ಲಕ್ಷಗಳನ್ನು ಹಾಕಿ ಮಾಡಿದೆ. ಇವತ್ತು ಅದನ್ನು ನೋಡಿದ್ರೆ ನನಗೆ ದಂಗಾಗ್ತದೆ. ಪರಮಾತ್ಮ ಇದೆಲ್ಲ ಹ್ಯಾಂಗಾತು ಅನಿಸುತ್ತೆ ನನಗೆ. ನೀವಲ್ಲ, ಸ್ವತಃ ಇದನ್ನು ನಿರ್ಮಾಣ ಮಾಡಿಸಿದ ಪರಮಾತ್ಮನಿಗೆ ನಾನು ಕೇಳ್ತಾ ಇದ್ದೀನಂತ, ತಂದೆ ಏನು ಮಾಡಿಸಿದ್ದೀನಿ ನನ್ನ ಕಡೆಯಿಂದ ಅಂತ. ಇದು ನಾನು ಮಾಡಿದ್ದು ಅಲ್ಲ ಅಂತ ಸದಾ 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 ನನ್ನ ಮನಸ್ಸಿನಾಗ ಬೇರೂರಿ ಬಿಟ್ಟಿದೆ. ಯಾಕಂದ್ರೆ ನನ್ನ ಹತ್ರ ರೊಕ್ಕನೇ ಇರಲಿಲ್ಲ ರೀ. ನಾನು ಅತ್ಯಂತ ಬಡ ಕುಟುಂಬದಲ್ಲಿ ಬಂದವ, ನನ್ನ ತಂದೆ ತಾಯಿ ಬಡವರು. ಅಂತಾದ್ರೆ ಹೀಗೆಲ್ಲ ಮಾಡ್ಲಿಕ್ಕೆ ಹೆಂಗೆ ಶಕ್ಯದು? ಚಮತ್ಕಾರದು ಆಗಿದೆ. ಹೌದಾ? ಅವ ಅಡ್ಡಾಡ್ತಿದ್ದೆ, ಅಡ್ಡಾಡಿ ಅಡ್ಡಾಡೇ ಲಕ್ಷಗಟ್ಟಲೆ ಶಿಷ್ಯರನ್ನು ಸಂಪಾದಿಸಿದ್ದೆ. ಹಣಕ್ಕಿಂತ ಹೆಚ್ಚಿಗೆ ಲಕ್ಷಾಂತರ ಜನರ ಶಿಷ್ಯರ ಪ್ರೀತಿಯನ್ನು ಸಂಪಾದಿಸಿದೆ, ಸಂಬಂಧವನ್ನು ಸಂಪಾದಿಸಿದೆ. ನಾನು ಕೊಟ್ಟದಕ್ಕಿಂತ ಹೆಚ್ಚಿಗೆ. ಆದರೆ ಆಶ್ರಮ ಸ್ಥಾಪನೆ ಆದಮೇಲೆ ಗಪ್ಪ ಅಡ್ಡಾಡೋದು ಗಪ್ಪ. ಈಗ ಮತ್ತೆ ಬರ್ತಾಯಿದೆ ಜನ ಬರೋದು, ಇಲ್ಲಿ ಆಶ್ರಮ ಬರ್ತಾರೆ, ಬಟ್ ಸಾಲದು ಅನಿಸುತ್ತೆ. ಕಾರಣ ಈ ಪುಣ್ಯಾತ್ಮ ಇವತ್ತು ಯಾವಾಗ ನನಗೆ ಹೇಳಿದ, ನನಗೆ ಮತ್ತೆ ಮನಸ್ಸಿನಾಗ ಬಂತು, ಹೌದಲ್ಲ, ನಾ ಇನ್ನು ಹೊರಗಡೆ ಅವ್ರ ಕರೆದಲ್ಲಿ ಹೋಗ್ಬೇಕನ್ನಿಸ್ತು. ಯಾಕಪ್ಪ ಅಂದ್ರೆ ಒಳಗೆ ನಮಗೆ ಗೊತ್ತಾಗದಂಥ ಒಂದು ದಿಮಾಕ್ ಇರುತ್ತೆ ಅನಿಸುತ್ತೆ. ನಾನು ಮಹಾ ಗುರು ಇದ್ದೀನಿ, ಗುರು ಇದ್ದೀನಿ, ಈಗ ಆ ಶಿಷ್ಯರೊಳಗೆ ಹೋಗಬಾರ್ದು ಅನ್ನೋ ದಿಮಾಕ್ ಇರ್ತೈತಲ್ಲ, ಹೌದಾ? ನನಗೆ ಯಾವಾಗ ಯಾವಾಗ ದಿಮಾಕ್ ಬರ್ತದ, ಸೊಕ್ಕ ಬರ್ತದ, ಒಳಗೆ ಅಹಮ್ಮರ್ ಬರ್ತದ, ದೇವ್ರು ತಕ್ಷಣ ಮುರಿದು ಬಿಡ್ತಾನೆ ರೀ. ಸ್ವಲ್ಪ ಸೊಕ್ಕು ಬರ್ಸ್ಕೊಡಂಗಿಲ್ಲ ನೋಡ್ರಿ. ಹಿಂಗೆ ಬಂದ್ರೆ ಸೊಕ್ಕು ಬರ್ತೀರಿ, ಅಲ್ಲಿ ಮುರಿದು ಬಿಟ್ಟಿರ್ತಾನೆ. ಶರೀಫ್ ಸಾಹೇಬ್ರು ಹೇಳ್ತಾರೆ, ಎಲ್ಲರಂಥವನಲ್ಲ ನನಗಂಡ, ಬಲ್ಲಿದನು ಕುಂಡ, ಕಾಲು ಮುರಿದು ಬಿಟ್ಟ ಅಂತ ಅಂತಾರಲ್ಲ, ಹಂಗೆ ನನ್ನ ದೇವರು ನನಗೆ ಸ್ವಲ್ಪ ಸೊಕ್ಕು ಬರೆಸಿಕೊಡೋದಿಲ್ಲ. ಏನು ಮಾಡ್ತೀರಿ?
ಅದಕ್ಕೆ ಇದನ್ನೆಲ್ಲ ಸುತ್ತಿ ಬಳಸಿ ಹೇಳೋಕ್ಕಿಂತ ಇವತ್ತು ಈ ಸಂದರ್ಭ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಅವ್ರು ಕೇಳಿದರು. ಆದರೆ ಬಟ್ ನನಗೆ ಅವನ ಮಾತಿನ ಮೇಲೆ ನನಗೆ ಅನಿಸಿದ್ದು ಅವರಿಗೆ ಅಷ್ಟೊಂದು ಆರ್ಗನೈಸಿಂಗ್ ಕೆಪಾಸಿಟಿ ಇಲ್ಲ ಅಂತ ಅನಿಸುತ್ತೆ. ಈ ದಿಶೆಯಲ್ಲಿ ನಾನು ನಿಮಗೆಲ್ಲರೂ ಕೇಳ್ತೇನೆ, ಬೆಂಗಳೂರು ಮತ್ತು ಮೈಸೂರಿಗರ ಒಂದು ಇದಕ್ಕೆ ನಾನು ಎಲ್ಲ ನನ್ನ ಸಾಧಕರು ಭಾಳ ಮಂದಿ ಇದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ಬೆಂಗಳೂರು ಮತ್ತು ಮೈಸೂರು ಕೂಡಿಕೊಂಡು ಸಾವಿರಾರು ಸಂಖ್ಯೆಗೂ ಮಿಕ್ಕಿ ಅದಿರಿ. ನಾನು ನಿಮಗೆಲ್ಲರೂ ಕೇಳ್ತೀನಿ, ಯಾರಿಗೆ ಆರ್ಗನೈಸಿಂಗ್ ಕೆಪಾಸಿಟಿ ಇದೆ, ಗುರೂಜಿ ಬರಲಿಕ್ಕೆ ತಯಾರಿದ್ದಾರೆ. ಸೊ ಚೆನ್ನಾಗಿ ಗುರೂಜಿಯ ಜ್ಞಾನವನ್ನು ನಿಮ್ಮವರಿಗೆ, ಬೆಂಗಳೂರು ಮೈಸೂರಿಗರಿಗೆ ಹಂಚಿಸ್ತಕ್ಕಂಥ ಜವಾಬ್ದಾರಿ ಯಾರಾದರೂ ತೊಗೊಳ್ಳೋರು ಇದ್ರಪ್ಪ ಅಂದ್ರೆ ಚಂದಾಗಿ ಆರ್ಗನೈಸ್ ಮಾಡಿರಿ. ಗುರೂಜಿ ಬರ್ತಾರೆ. ಗುರೂಜಿಯ ವಾಸ್ತವ್ಯ ಗೀಸ್ತವ್ಯ ಬರೋ ಹೋಗೋದು ಅಷ್ಟು ನೋಡ್ಕೊಂಬಿಟ್ರೆ ಸಾಕು. ಆರ್ಗನೈಸ್ ಮಾಡಿರಿ, ಗುರೂಜಿ ಬರ್ತಾರೆ. ಅದ್ಭುತವಾದ ಪರಮಾದ್ಭುತವಾದ ಜ್ಞಾನವನ್ನು ಗುರೂಜಿ ಕೊಡ್ಲಿಕ್ಕೆ ತಯಾರಿದ್ದಾರೆ. ಯಾರಾದರೂ ನಿಮಗೆ ಅಲ್ಲಿ ನಿಮ್ಮದು ಸ್ವಾರ್ಥದ, ನಿಮಗೆ, ನಿಮ್ಮವರಿಗೆ, ನಿಮ್ಮ ಸ್ನೇಹಿತರಿಗೂ ಉಪಯೋಗ ಆಗುತ್ತೆ ಒಂದು. ಆನಂತರ ಆಸಕ್ತರಿಗೆ, ಯಾಕೆ ಎಷ್ಟೋ ಮಂದಿ ಒದ್ದಾಡ್ತಾರೆ ಬೆಂಗಳೂರು ಮೈಸೂರು ಭಾಳ ಭಾಳ ದೂರ ಆಗತ್ತೆ ರೀ ಅಂತ ಲಸ್ಗುಡುವರ ಭಯಂಕರ ಮಂದಿ ಅದಾರ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಎಲ್ಲೋ ಒಂದು ಕಡೆ ಮಾಡಿರಿ, ಆ್ಯಡ್ ಕೊಡಿರಿ, ಪ್ರಚಾರ ಮಾಡಿರಿ, ನಾವು ನಮ್ಮ ಯೂಟ್ಯೂಬ್ನ್ಯಾಗೂ ಹಾಕ್ತೀವಿ ಅಂತ, ಸಾಧಕ ಬಳಗದಕ್ಕೆ ಪ್ರಚಾರ ಮಾಡ್ತೀವಿ ಅಂತ ಬರ್ತಾರೆ, ಆರ್ಗನೈಸ್ ಮಾಡಿರಿ. ಯಾಕಂದ್ರೆ ನಾನು ಇಲ್ಲಿ ಕೂತ್ಕೊಂಡು ಅಲ್ಲಿ ಹೆಂಗೆ ಆರ್ಗನೈಸ್ ಮಾಡಲಿ? ಯಾರಿಗಾದರೂ ಗುರೂಜಿಯವ್ರನ್ನ ಕರೆಸಿ, ಯಾರ್ಯಾರನ್ನೋ ಕರೆಸ್ತೀರಿ, ಏನೇನೋ ಮಾಡ್ತೀರಿ, ಎಂಥದನ್ನೋ ತೊಗೊತೀರಿ. ಬಟ್ ಒಂದು ಮಾತ್ರ ನಿಜ, ಸ್ವಲ್ಪ ಸಾತ್ವಿಕ ಸೊಕ್ಕುನೂ ಅದ. ಏನಪ್ಪ ಅಂದ್ರೆ, ಗುರೂಜಿ ತಲೆಯೊಳಗೆ 63 ವರ್ಷ ಕಲಿಸಿದ, 64ನೇ ವರ್ಷ ಇದು, 64 ವರ್ಷದ ಕಲಿಸಿದ ಅನುಭವ ಅದ ರೀ. 188 ಟೋಟಲ್ ಡಿಗ್ರಿಗಳನ್ನ ಮಾಡಿ, ಸರ್ಟಿಫಿಕೇಟ್ ಕೋರ್ಸು, PG course, ಯೋಗದೊಳಗಂತೂ ಮುಗಿದ ಹೋಯ್ತು. ಯೋಗ, ಸೈಕಾಲಜಿ, ಯೋಗ ಮನಃಶಾಸ್ತ್ರ, ಹೀಲಿಂಗ್ದೊಳಗೆ ಗುರೂಜಿಯವ್ರನ್ನ ಹಿಡಿಯೋರೇ ಇಲ್ಲ. ಆದರೆ ಇವತ್ತು ಜಗತ್ತು ಹೆಂಗದ ಅಂದ್ರೆ, ಮೊನಾಲಿಸಾ, ಪ್ರಯಾಗರಾಜದಾಗ ರುದ್ರಾಕ್ಷಿ ಮತ್ತು ಕರಿಮಣಿ ಮಾರತಕ್ಕಂಥ ಮೊನಾಲಿಸಾಗ ಗಾಡ್ ಫಾದರ್ ಸಿಕ್ಬಿಟ್ರು ಮೀಡಿಯಾದವರು. ಮೀಡಿಯಾದವ್ರು ಸಿಕ್ಬಿಟ್ರು. ರಾತ್ರೋರಾತ್ರಿ ಮೊನಾಲಿಸಾ ಹೋಗಿ ಅಪ್ಸರೆ ಆಗಿಬಿಟ್ಲು, ದೇವತೆ ಆಗಿಬಿಟ್ಲು, ಐಶ್ವರ್ಯ ರಾಯ್ಕಿಂತ ಫೇಮಸ್ ಆಗಿಬಿಟ್ಲು ಒಂದೇ ಒಂದು ರಾತ್ರಿ ಒಳಗೆ. ಅದನ್ನು ಮಾಡಿದ್ದು ಮೀಡಿಯಾದವರು, ಹೌದಾ? ಅವ್ರು ಗಾಡ್ ಫಾದರ್ ಆದರು ಮೊನಾಲಿಸರ ಪಾಲಿಗೆ. ನನಗನ್ನಿಸ್ತದೆ.
ಸಾಕಷ್ಟಿದೆ. ಬದುಕಿಗೆ ಏನು ಬೇಕು ಅದನ್ನು ಕೊಡ್ತಕ್ಕಂಥ ಸಂಪತ್ತದು. ಹೌದಾ? ಅಗಾಧವಾದ ಅಪಾರವಾದ ಜ್ಞಾನದು. ದೇವರ, ನನಗೆ ಯಾರೂ ಗಾಡ್ ಫಾದರ್ ಇಲ್ಲ ಅಂತ ಅಂದ್ಕೊತೀನಿ, ಅದು ಮತ್ತೆ ಮರುಕ್ಷಣ ಅಂತೀನಿ, ದೇವರ ನೀನೇ ನನ್ನ ಗಾಡ್ ಫಾದರ್ ಅಂತೀನಿ. ಗಾಡ್ ಫಾದರ್, ನನ್ನ ಗಾಡೇ ನನ್ನ ಫಾದರ್ ಅದರ, ನನ್ನ ಗಾಡ್ ಫಾದರ್ ಅವನೇ ಅದಾನ. ಆದ್ರೆ ಕಲಿಕಾಲದಲ್ಲ, ಈ ಗಾಡ್ ಫಾದರ್ನಿಂದ ಏನು ಆಗ್ತಾಯಿಲ್ಲ ಅನಿಸುತ್ತೆ. ಮಾಯಾ ಇಂಥ ಸುಡ್ಗಾಡು ಯಾರ್ಯಾರಿಂದಲೋ ಯಾರ್ಯಾರೋ ಗಾಡ್ ಫಾದರ್ ಆಗ್ತಾರೆ. ಅಮಿತಾಬ್ ಬಚ್ಚನ್ ಇದಾಗಬೇಕಾದ್ರೆ ಗಾಡ್ ಫಾದರ್ ಬೇಕು, ಶಾರುಖ್ ಖಾನ್ ಹೇಳ್ಬೇಕಾದ್ರೆ ಗಾಡ್ ಫಾದರ್ ಬೇಕು. ಅದು ಡೈರೆಕ್ಟರ್ ಇರ್ಬೋದು, ಮ್ಯೂಸಿಷಿಯನ್ ಇರ್ಬೋದು, ಅಥವಾ ಪ್ರೊಡ್ಯೂಸರ್ ಇರ್ಬೋದು, ಒಬ್ಬ ಗಾಡ್ ಫಾದರ್ ಬೇಕು. ಪ್ರತಿಯೊಬ್ಬರಿಗೊಂದು ಗಾಡ್ ಫಾದರ್ ಅದಾರೆ, ಪ್ರತಿಯೊಬ್ಬರಿಗೂ ಒಂದು ಗಾಡ್ ಫಾದರ್. ಆ ಗಾಡ್ ಫಾದರ್ ಇಲ್ಲದೆ ಬೆಳೆದದ್ದು ನನಗೆ ನಾನೇ ಗಾಡ್ ಫಾದರ್, ನನಗೆ ಗಾಡ್ ಫಾದರ್ ಅವ. ಹೌದಾ? ನನ್ನ ಕೈಯಾಗ ಸಾವಿರಾರು ಮಂದಿ ಅಲ್ಲ, ಎಷ್ಟೋ ಜನ ಶಿಷ್ಯರು ತಯಾರಾಗ್ಯಾರ, ಅವ್ರಿಗೆ ನಾ ಗಾಡ್ ಫಾದರ್ ಆಗೇನೆ. ಅದು ನನಗೆ ಗಾಡ್ ಫಾದರು ಆ ಪರಮಾತ್ಮ. ಅವ ನನ್ನ ಲೆಕ್ಕಿಗ, ನನ್ನ ಅಕೌಂಟೆಂಟ್. ಅವನಿಗೆ ಎಷ್ಟು ನನಗೆ ಕೊಡಬೇಕು ಅನ್ನೋದು ಗೊತ್ತದ, ಎಷ್ಟು ಜಮಾ ಮಾಡಿಸ್ಬೇಕು ಗೊತ್ತದ, ಎಷ್ಟು ಖರ್ಚು ಹಾಕ್ಸ್ಬೇಕು ಅನ್ನೋದು ಗೊತ್ತದ ಅವನಿಗೆ. ಗೊತ್ತಿಲ್ಲ ರೀ, ಭಾಳ ಅದ್ಭುತದ ನನ್ನ ಜೀವನ, ನನ್ನ ಆಶ್ರಮನ ಅಷ್ಟೇ ಅದ್ಭುತದ. ಬಟ್ ಆ ಅದ್ಭುತತೆ ಪ್ರಚಾರ ಇಲ್ಲದಕ್ಕೆ ಕೊರಗಿ ಬಿಟ್ಟದ, ಸೊರಗಿ ಬಿಟ್ಟದ, ಸೋತ್ ಬಿಟ್ಟಿನ ಪ್ರಚಾರಕ್ಕಾಗಿ. ನಾ ಎಂದೆಂದೂ ನನ್ನ ಬಗ್ಗೆ ಹೇಳಿಕೊಳ್ಳಿಲ್ಲ. ಇವತ್ತಿಗೂ ನನ್ನ ಆಶ್ರಮದೊಳಗೆ ನನ್ನ ಬಗ್ಗೆ ನಾನೇ ಗುರೂಜಿ ಅಂತ ಹೇಳ್ತಕ್ಕಂಥ ಒಂದೇ ಒಂದು ಫಲಕ ಇಲ್ಲ ರೀ. ನನಗೇ ಬರ್ತಾರೆ, ಬಂದು ನಾ ಗುರುಗಳೇ ಭೇಟಿ ಆಗ್ಬೇಕಂತೀನಿ, ಅದಕ್ಕೆ ಸ್ವಲ್ಪ ಭೇಟಿ ಮಾಡಿಸ್ರಂತ. ನೀವ್ಯಾರು ಅಂತ ಕೇಳ್ತಾರೆ ನನ್ನ ಆಶ್ರಮ ಬಂದು. ಮಜಾ. ಅದಕ್ಕೆ ಗುರುಗಳು ಒಳಗದಾರ, ಬರ್ರಿ ಅಂತೀನಿ, ಅಲ್ಲಿ ಕೂಡಿಸಿ ಹೊಕ್ಕೀನಿ, ಮತ್ತು ವಾಪಸ್ಸು ಬಂದು ಹೇಳ್ರಿ ಅಂತೀನಿ. ನೀವು ಗುರುಗಳು ಬೇಕಾಗ್ಯಾರ, ನಾನೇ ಗುರುಜಿ ಅಂತೀನಿ, ಅಯ್ಯೋ ಅಂತಾರೆ ಅವರು. ಹಾಗೆ ಹೀಗೆ ಪ್ರಚಾರದ ಸುಂಕಿಲ್ಲದೆ, ಸೋಂಕಿಲ್ಲದೆ ಸಾತ್ವಿಕ ಮತ್ತು ಸರಳ ಜೀವನ ಇವತ್ತು ಜಗತ್ತಿಗೆ ಬೇಕಾಗಿಲ್ಲ ರೀ. ಧಾಮ್ ಧಾಮ್ ಡಂಗರ ಹೊಡಿಬೇಕು, ಇಷ್ಟಿದ್ದನ್ನು ಇಷ್ಟು ಮಾಡಿ ಹೇಳಬೇಕು. ನನ್ನಲ್ಲಿ ಇಷ್ಟಿದೆ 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 ಎಷ್ಟಿದೆ ಅಂದ್ರೆ ನನ್ನಲ್ಲಿ ಭಯಂಕರ ಇದೆ, ಬಟ್ ಒಂದಿಷ್ಟು ಗೊತ್ತಾಗ್ತಾಯಿಲ್ಲ ಜನಕ್ಕೆ. ನನ್ನಲ್ಲಿ ಇಷ್ಟಿದೆ, ಒಂದಿಷ್ಟು ಹೇಳ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾನು ಇಷ್ಟು ಇನ್ನಷ್ಟು ಇನ್ನಷ್ಟು ಕುಂದು ಹೋಗಿಬಿಟ್ಟೇನೆ. ಕೆಲವೊಂದು ಇಷ್ಟೇ ಇದ್ದಿದ್ದನ್ನು ಬರೀ ಒಂದು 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 ಸಣ್ಣ ಒಂದು ಪ್ರಾಣಾಯಾಮಕ್ಕೆ ಜಗದ್ವಿಖ್ಯಾತ ಆಗ್ತಾರೆ. ಜಸ್ಟ್ ಒಂದು ಒಂದು ಏನೋ ಕಪಾಲಭಾತಿ ಜಗದ್ವಿಖ್ಯಾತ ಆಗ್ತಾರೆ. ಹಾಂ, ಜಸ್ಟ್ ಒಂದು ತ್ರಾಟಕ ಕಲಿಸಿ ಜಗದ್ವಿಖ್ಯಾತ ಆಗ್ತಾರೆ. ನನ್ನಲ್ಲಿ ಎಲ್ಲ ಇದ್ದರೂ ಜಗದ್ವಿಖ್ಯಾತ ಯಾಕೆ ಆಗಿಲ್ಲ ಅಂತ ನನಗೆ ಗೊತ್ತದು. ಒಂದು, ನನಗೆ ಇಂಗ್ಲೀಷ್ ನಾಲೆಜ್ನಲ್ಲಿ ಅಷ್ಟು ಪರ್ಫೆಕ್ಷನ್ ಇಲ್ಲ. ನಾನೇನಾದರೂ ಇಂಗ್ಲೀಷ್ನೊಳಗೆ ಪರ್ಫೆಕ್ಷನ್ ತೊಗೊಂಡು ಇಂಗ್ಲೀಷ್ನಾಗ ಉಪನ್ಯಾಸ ಮಾಡ್ಲಿಕ್ಕೆ ಬಂದಿದ್ರೆ ನನ್ನ ಹಿಡಿಯೋರು ಯಾರೂ ಇರ್ತಿದ್ದಿಲ್ಲ. ಮೊದಲಿದ್ದೆ, ಯಾವಾಗ ನಾ ಫಿಲಾಸಫಿ ಕಲ್ತಿದ್ದೆ, ಇಂಗ್ಲೀಷ್ನಾಗ ಡಿಸ್ಕೋರ್ಸಸ್ ಕೊಡ್ತಿದ್ದೆ. ಅದು ಗುಳೆ ಗುಡ್ದಂಥ ಒಂದು ಗ್ರಾಮದೊಳಗೆ, ಹಳ್ಳಿಯೂ ಅಲ್ಲದ ಪಟ್ಟಣವೂ ಅಲ್ಲದ ಈ ಇದ್ರೊಳಗೆ ಸೇರಿದೆ. ಇಲ್ಲಿ ಯಾರು ಕೂಡ ನಾನು ಮಾತಾಡಲಿ ಇಂಗ್ಲೀಷ್? ಮಹಾರಾಷ್ಟ್ರಿಗರು ಬಂದಾಗ ಅಷ್ಟೇ ಹಿಂದಿ ಮಾತಾಡ್ತಿದ್ದೆ. I can speak Hindi, I can talk in Hindi. Kannada ಮಾತಾಡ್ತೀನಿ, ಮಾತೃಭಾಷೆ ಅಂತಕೊಂಡು. ಹಿಂದಿ ಕನ್ನಡ ಬಿಟ್ಟರೆ ನನಗೇನು ಬರೋದಿಲ್ಲ. ಇಂಗ್ಲೀಷ್ ಸಣ್ಣಗೆ ಮರೆತು ಹೋಯಿತು. ಎಲ್ಲಿ ಮಟ್ಟಪ್ಪ ಅಂದ್ರೆ ನನಗೆ ಇಂಗ್ಲೀಷ್ ಮಾತಾಡೋಕ್ಕೇ ಬರೋದಿಲ್ಲ ಅನಿಸುವಷ್ಟರ ಮಟ್ಟಿಗೆ ಮರ್ತೋಗ್ಬಿಡ್ತು. ಅವಾಗ ಈಗ ಅನಿಸುತ್ತೆ, ಇಂಗ್ಲೀಷ್ ಎಷ್ಟು ಮುಖ್ಯದ ಭಾಷೆ, ಅಂತಾರಾಷ್ಟ್ರೀಯ ಭಾಷೆ ಎಷ್ಟು ಮುಖ್ಯದ ಅನಿಸುತ್ತೆ. ನನ್ನಲ್ಲಿಯ ನಾಲೆಜನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ, ಎಕ್ಸ್ಪೋಸ್ ಮಾಡಲಿಕ್ಕೆ ನಾಲೆಜು ಇದು ಸಾರಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಜ್ಞಾನವೂ ಬೇಕು ಅನಿಸುತ್ತೆ ನನಗೆ ಈಗ ಅನಿಸ್ತಾ ಇದೆ. ಮೊದಲು ಬೇಕಾಗಿಲ್ಲ, ಈಗ ಯಾಕಂದರೆ ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ ಅನಿಸುತ್ತೆ. ಆ ಎಲ್ಲ ಎಡವಟ್ಟು ಯಾಕಾಗಿದೆಪ್ಪ ಅಂತಂದ್ರೆ ಮತ್ತೆ ಹೇಳ್ತಿಲ್ಲ, ಮತ್ತೆ ಹೊಳ್ಳೆ ಬರೋದು ಮೂಲಕ್ಕೆ. ಹೌದಾ? ಆಶ್ರಮ ಮೇಂಟೈನ್ ಮಾಡಿಕೊಳ್ಳಿಕ್ಕೆ ನನಗೆ ಆಗ್ತಾ ಇಲ್ಲ, ಖರ್ಚು ಸಿಕ್ಕಾಪಟ್ಟೆ ಆಗ್ತಾಯಿದೆ. ಅವಾಗೆಲ್ಲ ವಿಚಾರಕ್ಕೆ ಬರ್ತಾಯಿವೆ. ಇದುವರೆಗೆ ಒಬ್ಬರ ಮುಂದೆ ಇವ ಮಾತನ್ನು ಹೇಳಿರಲಿಲ್ಲ. ಈಗ 5-6 ಎಪಿಸೋಡ್ ಆಯಿತು ಒದರಕ್ಕೆ ಹತ್ತು ನಾನು. ಮೇಂಟೆನೆನ್ಸ್ ಮೇಂಟೆನೆನ್ಸ್ ಮೇಂಟೆನೆನ್ಸ್, ಸಿಕ್ಕಾಪಟ್ಟೆ ರೊಕ್ಕ ಹಾಕ್ಬೇಕ್ರಿ. ಒಂದು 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 ಚರಂಡಿ ಬ್ಲಾಕ್ ಆದರೆ, ಒಂದು ಒಂದು ಇದು ಬ್ಲಾಕ್ ಆದರೆ ಇವತ್ತು ಸಾವಿರಗಟ್ಟಲೆ ಒಗಿಬೇಕು ನಾನು. ನಾನೆಲ್ಲ ದುಡ್ಡು ಎನಿಸಿ ಸವಕಾಶ ಅದು ಭಾಳ ಜಿಪುಣತನ ಮಾಡಿ ಮಾಡಿ ನಾ ಇಲ್ಲಿ ಕಟ್ಟಿದವ. ಈಗ ಅದು ಅದು ನನಗೆ ಅಡ್ಜಸ್ಟ್ಮೆಂಟ್ ಆಗ್ತಾಯಿಲ್ಲ ಅಷ್ಟೆ. ಇರಲಿ, ಅದೆಲ್ಲ ಇರಲಿ. ಮತ್ತು ನೇರವಾಗಿ ಪ್ರಶ್ನೆ ಬರ್ತೀನಿ. ಯಾರಾದರೂ ಕೂಡ ಮೈಸೂರು ಮತ್ತು ಬೆಂಗಳೂರು ಭಾಗದ ಜನರು, ಸಾಧಕರು, ವೀಕ್ಷಕರು, ನಿಮಗೆ ಗುರೂಜಿಯವರ ಕ್ಯಾಂಪನ್ನು ಆರ್ಗನೈಸ್ ಮಾಡಲಿಕ್ಕೆ ಆಸಕ್ತಿ ಇದ್ದರೆ ಒಂದು ಮಿನಿಮಮ್ ಒಂದು 16 ಜನರನ್ನು ಕೂಡಿಸಿ, 10, 15, 20 ಜನರು ಕೂಡಿಸ್ರಿ ಸಾಕು. ಒಂದು ಸ್ಥಳ ಎಲ್ಲರಿಗೂ ರೀಚೇಬಲ್ ಇದ್ದಂಗೆ ನೀವು ಮಾಡಿ, ನೀವು ಪ್ರಚಾರ ಮಾಡಿ, ನಿಮ್ಮ ಒಂದು ಆ್ಯಡ್ ಟೈಪ್ ಮಾಡಿ, ಕ್ರಿಯೇಟ್ ಮಾಡಿ ನನಗೆ ಕೊಡಿ, ಅಥವಾ ನೀವು ಮಾಡಿ ನಿಮ್ಮವರಿಗೆ, ನಾನು ಹಾಕ್ತೀನಿ. ಜನ ಬರಲಿಕ್ಕೆ ಧಾವಂತದಿಂದ ಕಾಯ್ತಾ ಇದ್ದಾರೆ. ಬೆಂಗಳೂರಲ್ಲಿ ಗುರುಜಿ ಕ್ಯಾಂಪ್ ಐತಪ್ಪ ಅಂದ್ರೆ ಇವತ್ತು ಕನಿಷ್ಠ ಒಂದು 50 ಜನ ಅಂತೂ ಸೇರೇ ಸೇರ್ತಾರೆ ಅನ್ನೋ ಗ್ಯಾರಂಟಿ ನನಗದು. 50ಕ್ಕೂ ಹೆಚ್ಚು ಕೂಡ. ಕಾರಣ ಯಾರಾದರೂ ಹಾಗಿದ್ದಲ್ಲಿ ಹೇಳಿ, ನಾನು ಹೇಳಿದ್ದನ್ನು ಅನ್ಯಥಾ ಭಾವಿಸಬೇಡಿ. ಸ್ವಲ್ಪ ಮಾತು ಮಾತಾಡೋಕೆ ಕಲಕ್ಕೆ ಸ್ವಲ್ಪ ನನ್ನ ಬಗ್ಗೆ ಹೇಳಿರ್ಬೋದು, ಬಟ್ ಅನಿವಾರ್ಯ ಆಗಿದ್ರಿ. ಯಾರ್ಯಾರೋ ಏನೇನೋ ಹೇಳ್ಕೊತಾರೆ ತಮ್ಮ ಬಗೆಗೆ, ನಾನು ಹೇಳ್ಕೊಂಡದ್ದು ಏನೋ ಅಲ್ಲ. ಯಾಕಂದರೆ ನನ್ನಲ್ಲಿರೋ ಜ್ಞಾನ ನನಗೆ ಗೊತ್ತದ, ನಿಮ್ಗೆ ಗೊತ್ತಿಲ್ಲ. ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ನನಗೇ ಗೊತ್ತಿಲ್ಲ ಇನ್ನೂ ಎಷ್ಟೊಂದು ವಿದ್ಯಾ ನನ್ನಲ್ಲಿ ಅದಾವ ಕೂಡ ನನ್ನ ಬಗ್ಗೆ ನನಗೇ ಗೊತ್ತಿಲ್ಲ. ಅಷ್ಟು ಅಪಾರ ಜ್ಞಾನ ಇದ್ರಾಗದು.
ಯೂಸ್ ಮಾಡ್ಕೊಳ್ಳಿ. ಈಗ ಜನ ನನ್ನನ್ನು ಡಸ್ಟ್ಬಿನ್ನಾಗಿ ಯೂಸ್ ಮಾಡ್ಕೊಳಕತ್ಯಾರ. ಹೆಂಗೆ ಡಸ್ಟ್ಬಿನ್ ಅಂದ್ರೆ ಹೆಂಗೆ? ಇದ್ದದ್ದು ಇಲ್ಲ ಅಂತಂದು ನನ್ನ ತಲೆ ಹಾಕತ್ತೆ. ನನ್ನ ಗಂಡ ಹಂಗೆ, ನನ್ನ ಹೆಂಡತಿ ಹಿಂಗೆ, ನನ್ನ ಮಕ್ಕಳು ಹಿಂಗೆ, ವ್ಯವಹಾರ ಹಂಗೆ, ಬರೀ ಇಂಥ ತೊಂದರೆಗಳು, ನೋವುಗಳು, ಸಮಸ್ಯೆಗಳು ತಂದು ನನ್ನ ಉಡಿಯಾಗ, ನನ್ನ ಡಸ್ಟ್ಬಿನ್ನಾಗ ಹಾಕಾಕತ್ಯಾರ. ನನಗೆ ಅದನ್ನು ಕೇಳಿ ಕೇಳಿ ಸಾಕಾಗೈತೆ. ಇದು ಮುಗಿಯುವುದಿಲ್ಲ, ಮುಗಿಲಾರದ ಸ್ಥಿತಿ ಅಂತ ಅನಿಸ್ತದೆ ನನಗೆ. ನೋಡಿ, ಸಾಕು, ನಾನು ಸ್ವಲ್ಪ ಕ್ಲೀ ಕೊಟ್ಟಿದ್ದೀನಿ. ಸೊ ಆ ಪುಣ್ಯಾತ್ಮ ನೆನಪಿಸಿದ, ಈಗ ಯಾರಾದರೂ ಒಬ್ಬರು ತಯಾರಾದ್ರಪ್ಪ ಅಂದ್ರೆ ಕ್ಯಾಂಪ್ ಮಾಡ್ಬೋದು ಅನ್ನೋದನ್ನು ಅವನ ಮಾತಿನಿಂದ ನನಗೆ ಅನಿಸಿತು. ಈಗ ವಿಚಾರ ಬಂತು, ಅದಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾರಾದರೂ ಇದ್ದಿದ್ದರೆ ನನಗೆ ಕಾಲ್ ಮಾಡಿ ಮತ್ತು ಆರ್ಗನೈಸ್ ಮಾಡಿ. ಗುರೂಜಿ ಬರ್ತಾರೆ, ಸತ್ಸಂಗ ಮಾಡೋಣ, ಜ್ಞಾನವನ್ನು ಹಂಚಿಕೊಳ್ಳೋಣ, ಸಾಧನೆ ಕಲೀರಿ. ಅಪರಂಪಾರ ಸಾಧನೆ ಅದು. ಯೋಗ ರಿಯಲಿ ಏನದ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಬಾಕಿ ಜಗತ್ತಿನ ತುಂಬ ಎಲ್ಲ ಯೋಗ ಮಾಡ್ತಾರಲ್ಲ, ಯೋಗ ಅಲ್ಲ, ಯೋಗ ಅಲ್ಲ ಅದು. ಯೋಗ ಅಲ್ಲ. ಅವರು ತಿಳ್ಕೊಂಡದ್ದು ಯೋಗದೊಳಗೆ ಮಾತ್ರ. ಯೋಗದೊಳಗೆ ಮಾತ್ರ ನಾ ಎದೆತಟ್ಟು ಹೇಳ್ತೀನಿ, ಸಾತ್ವಿಕ ಅಹಂಕಾರ ಅಂತ ಹೇಳ್ತೀನಿ. ಅದ್ಭುತ ಜ್ಞಾನ ನಲ್ಲಿದೆ. ನನ್ನ ಮಾತನ್ನು ಹೇಗೆ ತಗೊಂತೀರಿ ನಿಮಗೆ ಬಿಟ್ಟುಕೊಟ್ಟದ್ದು. ನೀವು ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹೇಳೋದಿಲ್ಲ, ಯಾಕಂದರೆ ನನ್ನ ಕ್ಷಮಿಸುವಷ್ಟು ದೊಡ್ಡವರು ನೀವಲ್ಲ. ಉಳಿದದ್ದು ಗುರುಗಳ ಬಗೆಗೆ, ಆಶ್ರಮ ಬಗೆಗೆ ಕಾಮೆಂಟ್ ಹಾಕುವಷ್ಟು ದೊಡ್ಡವರು ನೀವಲ್ಲ. ಯಾರು ಅಕಸ್ಮಾತ್ ನಾನು ಏನು, ನನ್ನ ಆಶ್ರಮ ಏನು, ನಾನು ಎಷ್ಟು ಜ್ಞಾನ ಸಂಪಾದಿಸ್ತೀನಿ, ಆಶ್ರಮ ಹೆಂಗೆ ಕಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತದು. ಅದರ ವಿರುದ್ಧವಾಗಿ ಯಾರಾದರೂ ನ್ಯೂನತೆಗಳು ಇರ್ಬೋದು, ನನಗೆ ಹೇಳ್ರಿ ನೀವು. ನನ್ನ ನ್ಯೂನತೆಗಳು, ಆಶ್ರಮದಲ್ಲಿ ನ್ಯೂನತೆಗಳು ಏನದಾವ ನನಗೆ ಹೇಳ್ರಿ. ಯಾಕಂದ್ರೆ ನಾನು ರೆಕ್ಟಿಫಿಕೇಷನ್ ಮಾಡ್ಕೊತೀನಿ, ತಿದ್ದುಕೊಂತೀನಿ. ಅದನ್ನು ಬಿಟ್ಟು ನೋಡಿ ಕಮೆಂಟ್ ಬಾಕ್ಸ್ನಾಗ ಹುಚ್ಚುಚ್ಚರ ಏನಾದರೂ ನೆಗೆಟಿವ್ ಹಾಕಿದ್ರಿ ಸತ್ಯನಾಶ ಹಾಕಿರಿ. ನಾನು ಪಟ್ಟ ಒಂದೇ, ನನಗೆ ಕೊಟ್ಟ ಒಂದು ನೋವು ನಿಮ್ಮ ಇಡೀ ವಂಶವನ್ನು ನಿರ್ಮಾಣ ಮಾಡ್ತದೆ, ನಿರ್ಮಾಣ ಮಾಡ್ತದೆ, ಸತ್ಯನಾಶ ಮಾಡ್ತದೆ. ನೀವು ನಿಮಗೆ ಆ ಬೇಕಾಗಿಲ್ಲ ನನ್ನ ವಿರುದ್ಧವಾಗಿ. ಯಾಕಂದ್ರೆ ನಾನು ಎಷ್ಟು ಪರಿಪಕ್ವದೀನಿ, ಎಷ್ಟು ಜ್ಞಾನ ಅದ, ಎಷ್ಟು ನಾನು ಸಾಚ ಅದೀನಿ ನನಗೆ ಗೊತ್ತದು. ನನ್ನಂಥವ್ರ ಬಗ್ಗೆ ಹೀಯಾಳಿಸುವಂಥ ಮತ್ತು ಕಮೆಂಟ್ ಮಾಡ್ತಕ್ಕಂಥ ದುಷ್ಟವಾದ ಕಮೆಂಟನ್ನು ಮಾಡ್ತಕ್ಕಂಥ ತಾಕತ್ತು ನಿಮಗಿಲ್ಲ. ನೀವು ನೋಡಬೇಕಾದ್ರೆ ನಿಮ್ಮ ಇಡೀ ವಂಶ ಸತ್ಯಾನಾಶ ಆಗ್ತದೆ. ಕಟ್ಟಿಟ್ಟ ಬುತ್ತಿ ಈಗ ಆಗಿದೆ ಎಷ್ಟೋ ಜನ ನನ್ನ ವಿರುದ್ಧವಾಗಿ ಯಾರ್ಯಾರು ಕುಸ್ತಿ ಮಾಡ್ಯಾರ, ನನ್ನನ್ನು ದ್ವಿಜೋಧಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾರ. ಅವರೆಲ್ಲ ಇವತ್ತು ಹೇಳಿ ಹೆಸರಿಲ್ಲದಂತೆ ಹಾಳಾಗಿ ಹೋಗ್ಯಾರ. ಅದ್ರಲ್ಲಿ ಗೊತ್ತಾಗೋದಿಲ್ಲ. ಗುರುಗಳಿಗೆ ನಾ ಹಿಂಗೆ ಮಾಡಿದ್ದಕ್ಕೆ ನಾವು ಹಾಳಾಗಿ ಅನ್ನೋದು ಅವ್ರೇನು ಗೊತ್ತಾಗ್ತದ? ಒಂದು ನನಗೆ ಹೇಳಕ್ಕೆ ನಾ ಹೇಳ್ತೇನೇನು? ಇಲ್ಲ. ಹಾಗಾಗಿ ಅಂಥ ಸಾಹಸ ಮಾಡಲಿಕ್ಕೆ ಹೋಗಬೇಡಿ. ಏನಾದರೂ ನ್ಯೂನತೆಗಳಿರ್ಬೋದು, ನಾನು ಪರ್ಫೆಕ್ಷನ್ ಇಲ್ಲ, ಬಟ್ ನನ್ನ ಆಶ್ರಮದೊಳಗೂ ಎಲ್ಲವೂ ಸರಿಯಾಗಿರಲಿಕ್ಕಿಲ್ಲ. ಸ್ವರ್ಗದೊಳಗೂ ನೀವು ಹುಡುಕ್ತೀರಿ, ಹುಚ್ಚಾಗಿ ಮೀನ ಹುಡುಕ್ತಂಗೆ ತಪ್ಪುಗಳನ್ನ ಹುಡುಕ್ತೀರಿ, ಆ ತಪ್ಪುಗಳನ್ನ ಎತ್ತಿ ತೋರಿಸೋ ಪ್ರಯತ್ನ ಮಾಡ್ತೀರಿ. ನಾವು ಸಾಧ್ಯವಿಲ್ಲ. ನನ್ನ ತಪ್ಪುಗಳನ್ನ, ನಮ್ಮ ಆಶ್ರಮದ ತಪ್ಪುಗಳನ್ನ ಎತ್ತಿ ತೋರಿಸುವಷ್ಟು ಸಾಚಾಗಳು ನೀವಿಲ್ಲ, ತಿಳ್ಕೊಂಡ್ಬಿಡ್ರಿ. ಬೇಜಾರಾಯ್ತಲ್ಲ? ಬೇಜಾರು ಆದರೂ ಪರವಾಗಿಲ್ಲ, ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ, ಸತ್ಯವನ್ನೇ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಆದ ಘಟನೆಗಳಿಂದ ನೋವು ಪಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಕಷ್ಟಪಟ್ಟು ನೀರಲ್ರಿ, ರಕ್ತ ಸುರಿಸಿ ಕಟ್ಟಿದ ಆಶ್ರಮದ ಇದ್ರ ಬಗೆಗೆ ಯಾರಾದರೂ ಏನಾದರೂ ಒಂದು ಸಹನೆ ಆಗುತ್ತೆ ಹೇಳಿ ಬೇಕಾರೆ ಅನ್ರಿ, ನನ್ನ ಮುಂದೆ ಅನ್ರಿ, ನಾ ಏನೋ ತಿಳ್ಕೊಳ್ಳೋದಿಲ್ಲ, ನಿಮಗೆ thanks ಹೇಳ್ತೀನಿ. ಯಾಕಂದ್ರೆ ನೀವು ನೇರವಾಗಿ ನನ್ನ ಮುಂದೆ ಹೇಳಿದ್ರಪ್ಪ ಅಂದ್ರೆ ಆ ತಪ್ಪುಗಳನ್ನ ತಿದ್ಕೊಂತೀವಿ ನಾವು. ಆ ಹೊರಗೆ ಹೇಳಿದರೆ ಹೊರಗೆ ಅವ್ರು ತಿಂತಾರೇನ್ರಿ? ಈ ತಪ್ಪುಗಳನ್ನ, ನಾನು ಮಾಡಿದ ತಪ್ಪುಗಳನ್ನು, ಆಶ್ರಮದಲ್ಲಿ ಆದ ತಪ್ಪುಗಳನ್ನು ಮಂದಿ ಮುಂದೆ ಒದರ್ಕೊಂಡ್ರೆ, ಮಂದಿ ಮುಂದೆ ಹೊಯ್ಕೊಂಡ್ರೆ ಅವ್ರು ತಿಂತಾರೇನು? ಸಾಧ್ಯವಿಲ್ಲ. ಅವ್ರು ಹೆಂಗೆ ಸಾಧ್ಯ ಅದು? ಮತ್ತಿಷ್ಟು ಮತ್ತಿಷ್ಟು ಅಪಪ್ರಚಾರ ಮಾಡ್ತಾರೆ ಅವರು. ನೇರವಾಗಿ ನಿಮ್ಗೆ ಗಟ್ಸಿದ್ರೆ ನಮ್ಮ ಮುಂದೆ ಹೇಳ್ಕೊಳ್ಳಿ, ಗುರುಗಳ ನೀವು ಮಾತಾಡೋ ತಪ್ಪದ ಅಂದ್ರೆ ಒಪ್ತೀನಿ ನಾನು, ಶರಣ ಶರಣಾರ್ಥಿ ಹೇಳ್ತೀನಿ ನಿಮಗೆ. ಸೊ ಮನಸ್ಸು ಬಿಚ್ಚಿ ಮಾತಾಡಿದ್ದೀನಿ, ನೀವು ಹ್ಯಾಂಗೆ ತಿಳ್ಕೊತೀರೋ ನಿಮಗೆ ಬಿಟ್ಟು ಕೊಟ್ಟದ್ದು. ಶ್ರೀ ಗುರುದೇವ್.